ಆ್ಯಂಡ್ ಇನ್ನು ನನ್ನ ಫ್ಯಾನ್ಸ್ ವಿಚಾರ ಬಂದರೆ, ಇವ್ರದ್ದು ಸಂಘಗಳಲ್ಲಿ ಸಿವಿಲ್ ವಾರ್ ನಡೆಯುತ್ತೆ ಪ್ರತಿ ವರ್ಷ. ಇವ್ರಲ್ಲೇ ಒಳ್ಳೆ ಹುಡುಗರು ಪಾಪ, ಬಟ್ ಇದೆ ವಿಶ್ವನ ಹುಡುಗರನ್ನ ಬಿಟ್ರಿ ಅಂತ ನವೀನ್ ಹುಡುಗರು, ನವೀನ್ ಹುಡುಗನ ಬಿಟ್ರಿ ಅಂತ ಜಗ್ಗಿ ಹುಡುಗರು, ಜಗ್ಗಿ ಹುಡುಗನ ಸ್ಟೇಜ್ ಮೇಲೆ ಅವನ ಫೋಟೋ ಇತ್ತು ಅಂತ, ಇವೆಲ್ಲದ್ರ ಮಧ್ಯದಲ್ಲಿ ಕಿರಣ್ ತುಂಬ ಕಾಣಿಸ್ಕೊತಾ ಇದ್ದಾನಂತ ಕೇರವರು. ಸೊ ಈ ಥರ ಅವ್ರದ್ದೆಲ್ಲ ಇರಬೇಕಾದ್ರೆ I think it's too difficult to please anybody, sir. I am trying my best.
ಅದೇ ಡಾಕ್ಟರೇಟ್ ಕೊಡೋ ವಿಚಾರ ಕೂಡ ಬಂದಿತ್ತು. ಸುದೀಪ್ ಸರ್ ಅದು ತಿರಸ್ಕರಿಸಿದ್ರು.
Sir, ನಾನು ಒಂದು ಮಾತು ಹೇಳ್ತೀನಿ, ನಾನು ಅಂಥದ್ದು ಏನೂ ಮಾಡಿಲ್ಲ ಸರ್. ಒಂದು ಹತ್ತಾರು ಸಿನಿಮಾ ಮಾಡಿದ್ದೀನಿ. ಸಿನಿಮಾ ಮಾಡಿರೋದು ನನ್ನ ಖುಷಿಗೆ ನಾನು ಮಾಡಿದ್ದೀನಿ. ವೈಯಕ್ತಿಕವಾಗಿ ನಾನು ನಿಜವಾಗ್ಲೂ ಒಂದು ಏನೋ ಸಮಾಜನೇ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ಸೊಸೈಟಿಗೋಸ್ಕರನೇ ಸಿನಿಮಾಗಳು ಮಾಡ್ಕೊಂಬಂದಿದ್ರು ಹೋಗ್ತೀನಿ. No sir, I did it because I wanted to be an actor. And of course ನನ್ನ ಪ್ರಕಾರ ನಾನು ಅವತ್ತು ಮಾಡಿದ್ದೀನಿ ಅಂತ ಏನಾರು ಅನ್ಸಿದ್ದಿನ ಬಹುಶಃ ನಾನೇ ಅವ್ರಿಗೆ ಸ್ವಯಂ ಒಂದು ಪತ್ರ ಬರೆದು ರಿಕ್ವೆಸ್ಟ್ ಮಾಡ್ಕೊತೀನಿ, ಏನಾರು ಒಂದು ಕೊಡಿ ಅಂದ್ಬಿಟ್ಟು. But I think today there are lot and lot of people who deserve it, who are going unnoticed because they are not popular. And ಅವ್ರು ಕೊಟ್ಟಿರೋ ಡಾಕ್ಟರೇಟ್ ಮೇಲೆ ನನಗೆ ತುಂಬಾ ಗೌರವ ಇದೆ. ಯಾಕಂದರೆ ಒಂದು ದೊಡ್ಡ ಸಂಸ್ಥೆ, ಹಿರಿಯರು, ತಿಳುವಳಿಕೆ ಇರೋರು, ಅವರ ದೃಷ್ಟಿಕೋನದಲ್ಲಿ ನಾನು ಏನೇನೋ ಮಾಡಿರ್ಬೋದು ಅಂತ ಅವ್ರು ಅಂದ್ಕೊಂಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಸರ್. ಬಟ್ ನಾನು ಕೂತಿರೋ ಸ್ಥಾನದಲ್ಲಿ ನನಗೆ ಇನ್ನೂ ಮಾಡೋಂಥದ್ದು ತುಂಬ ಇದೆ, ನೋಡೋಣ ಇನ್ನೂ. ಸೊ ಈ ಮಧ್ಯದಲ್ಲಿ ಅಂಥ ಒಂದು ಗೌರವ I think ಹೋಗೋರಿಗೆ ಹೋದರೆ ನಿಜವಾಗ್ಲೂ ಹೇಳ್ತೀನಿ, ಮನೇಲಿ ಕೂತ್ಕೊಂಡು ನಾನು ಇನ್ನೂ ಖುಷಿ ಪಡ್ತೀನಿ ಅನ್ನೋದೊಂದು ನಂಬಿಕೆ ನಂದು. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ಬೇರೆ.
ಸರ್, ಇನ್ನೊಂದು ಪ್ರಶ್ನೆ ಸರ್, ಈಗ ಸ್ಟಾರ್ಗಳ ನಡುವೆ ಸಿನಿಮಾ ವಾರ್ಗಳು, ಸಿನಿಮಾ ಕಾಂಪಿಟೇಷನ್ ಇರೋದಂತೂ ನಾವು ಸಾಕಷ್ಟು ಸರಿ ನೋಡಿದ್ದೀವಿ. ಸುದೀಪ್ ಸರ್ ಇತ್ತೀಚೆಗೆ ಚಿತ್ರೋದ್ಯಮದ ಬೆಳವಣಿಗೆಗೋಸ್ಕರ ಕಾಂಪ್ರಮೈಸ್ ಆಗಿದ್ದಾರೆ ಅನ್ನೋಂಥ ಒಂದು ಮಾಹಿತಿ ನಮಗೆ ಲಭ್ಯವಾಗಿರೋದು. ಅಂದರೆ ಸರ್, ಈಗ ಸೆಪ್ಟೆಂಬರ್ ಅಂದ್ಕೊಂಡಿದ್ರೆ ಈಗ ಆಗಸ್ಟ್ 15ಕ್ಕೆ ಮ್ಯಾಕ್ಸ್ ಬರಬೇಕಾಗಿತ್ತು. ಬಟ್ ನೀವು ಅಂದ್ಕೊಂಡಿದ್ದು ನಮ್ಮ ಸ್ನೇಹಿತರ ಸಿನಿಮಾಗಳೇ ಇದೆ, ನಾವು ಬಂದು ಮಾಡೋದೇನು, ಅವ್ರ ಮುಂದೆ ನಾವು ಗೆಲ್ಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ಸುದೀಪ್ ಸರ್ ಸ್ಯಾಕ್ರಿಫೈ ಮಾಡಿದ್ದಾರೆ ಅಂತ ಇಂಥದ್ದೊಂದು ವಿಚಾರ ಕೇಳ್ಬೇಕು
ತಿಂಡಿ ತಿಂದ್ರಾ
ಸರ್. ಹೇಳಿ ಸರ್, ಅಂದರೆ ಈಗ ಚಿತ್ರೋದ್ಯಮದ ಬೆಳವಣಿಗೆಗೋಸ್ಕರ ನಿಮ್ಮ ಸಿನಿಮಾನೇ ನೀವು ಪೋಸ್ಟ್ಪೋನ್ ಮಾಡ್ಕೊಂಡ್ರಿ ಅಂತ.
sir? Sir, compromise is not a word that is in my life at all. ನಾನು ಯಾರ ವಿಚಾರದಲ್ಲಿ ಯಾವ ವಿಚಾರದಲ್ಲಿ ನಾನು ಕಾಂಪ್ರಮೈಸ್ ಆಗೋ ಕ್ಯಾರೆಕ್ಟರ್ ಅಲ್ಲ. Humanity is something else, love is something else, okay, support is something else. ನನ್ನ ಮನೇಲೇ ನಾನು ಕಾಂಪ್ರಮೈಸ್ ಆಗಲ್ಲ. ಏನಕ್ಕೆ ಆಗಬೇಕು? ಯಾವ ವಿಚಾರಕ್ಕೆ ಆಗ್ತಾ ಇದ್ದೀವಿ ಹೇಳಿ?
ಅದು ಒಳ್ಳೆ ಉದ್ದೇಶ.
ಎಲ್ಲಿ ಬರುತ್ತೆ?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.